ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶಂಕರ ವಿಜಯದಲ್ಲಿ ಹನ್ನೆರಡನೆಯ ಸಂಧಿಗೆ ಸ್ವಾಗತ. ತ್ರಿಪುರಾಂತಕನಾದ ಶ್ರೀ ಶಂಕರನು ಕಾಲಡಿಯ ಬ್ರಾಹ್ಮಣರಿಂದ ಸತ್ಕೃತನಾಗಿ ಪೂರ್ಣಾ ನದಿ ತೀರದಿಂದ ಹೊರಟು ನರ್ಮದಾ ನದಿ ತೀರವನ್ನು ಸೇರಿ ಶ್ರೀ ಗೋವಿಂದಪಾದಾಚಾರ್ಯರನ್ನು ಕಾಣಿಸಿಕೊಂಡು ಅವರಿಗೆ ಶಿಷ್ಯನಾಗಿ ವರ್ತಿಸಿದುದು ಎಂಬ ಭಾಗವನ್ನು ತಿಳಿಸಲಿರುವರು. ಕೇಳಿರೈ ಶೌನಕಾದಿ ಮುನಿಗಳಿರ, ಪರಮ ದಯಾಪರನಾದ ಶ್ರೀ ಶಂಕರನು ತನ್ನ ತಾಯಿಯನ್ನು ಬೀಳ್ಕೊಂಡು ಹೊರಡಲುದ್ಯುಕ್ತನಾಗಿರಲು ಶ್ರೀ ಶಂಕರನ ಸನ್ಯಾಸಾಶ್ರಮ ಗ್ರಹಣ ವೃತ್ತಾಂತವನ್ನು ಕೇಳಿ ಕಾಲಟಿಯ ಬ್ರಾಹ್ಮಣರೆಲ್ಲರೂ ಪೂರ್ಣಾ ನದಿ ತೀರಕ್ಕೆ ಬಂದವರಾಗಿ ಯತಿಶ್ರೇಷ್ಠನ ಪಾದಕಮಲಗಳಿಗೆ ಭಕ್ತಿಯಿಂದ ನಮಸ್ಕರಿಸಿ ವಿನಯೋಪೇತರಾಗಿ ಈ ಪ್ರಕಾರ ಹೇಳಿಕೊಳ್ಳುತ್ತಲಿದ್ದರು. ಪರಬ್ರಹ್ಮ ವಸ್ತುವನ್ನು ಅರಿತಿರುವ ಪ್ರಯುಕ್ತ ಸಾಕ್ಷಾತ್ ಪರಬ್ರಹ್ಮ ವಸ್ತುವೇ ಆಗಿರುವ ಎಲೈ ಯತಿಕುಲ ಶ್ರೇಷ್ಠನೇ, ನಮ್ಮಗಳ ವಿಜ್ಞಾಪನೆಯನ್ನು ಲಾಲಿಸು. ಪರಮ ಪವಿತ್ರವೆನಿಸುವ ನಿನ್ನ ಪಾದಪೂಜೆಯನ್ನು ಮಾಡಿ ನಾವುಗಳೆಲ್ಲರೂ ಧನ್ಯರಾಗುವಂತೆ ನೀನು ಅನುಗ್ರಹಿಸಬೇಕು. ಈ ದಿವಸ ಇಲ್ಲಿ ಇದ್ದು ನಮ್ಮಿಂದ ಯತಿಧರ್ಮ ರೀತಿಯಾಗಿ ಭಿಕ್ಷವನ್ನು ಅಂಗೀಕರಿಸಿ ನಾಳೆಯ ದಿನ ಇಚ್ಛೆ ಬಂದಂತೆ ಪ್ರಯಾಣ ಮಾಡಬಹುದು ಎಂದು ವಿಜ್ಞಾಪಿಸಿಕೊಂಡರು. ಹೀಗೆ ಪುರಜನರು ಬೇಡುತ್ತಿರಲು ಸಾಕ್ಷಾತ್ ಪರಶಿವನು ಆಗ ಅವರ ಪ್ರಾರ್ಥನೆಗೆ ಸಮ್ಮತಿಸಿ ಆಗ ಮನೋಹರವಾಗಿ ಪ್ರವಹಿಸುತ್ತಲಿರುವ ಪೂರ್ಣಾ ನದಿಯ ತೀರದಲ್ಲಿ ರಮ್ಯವಾಗಿ ಕಂಗೊಳಿಸುವ ಒಂದು ಮಹಾವಿಷ್ಣು ದೇವಾಲಯವಿರಲು ಸಂತೋಷದಿಂದ ದೇವಸ್ಥಾನವನ್ನು ಒಳಹೊಕ್ಕು ಸಂಭ್ರಮದಿಂದ ನಿಂತನು. ದೇವಗಂಗಾಧರನಾದ ಶ್ರೀ ಶಂಕರನು ಪೂರ್ಣಾ ನದಿಯ ಜಲದಲ್ಲಿ ಸ್ನಾನ ಮಾಡಿದನು. ತ್ರಿಪುರಾಸುರಾಂತಕನಾದ ಯತಿವರನು ವಿಶಾಲವಾದ ಫಾಲ ಪ್ರದೇಶದಲ್ಲಿ ತ್ರಿಪುಂಡ್ರವನ್ನು ಧರಿಸಿದನು. ಗಜ ಚರ್ಮಾಂಬರಧಾರಿಯಾದ ಪರಶಿವನು ಕಾಷಾಯ ವಸ್ತ್ರಗಳನ್ನು ಧರಿಸಿದನು. ಎಲೈ ಶೌನಕಾದಿ ಮುನಿಗಳಿರ, ಆಶ್ಚರ್ಯವಲ್ಲವೇ? ಸರ್ವಮಂಗಳಾದೇವಿಯ ವಲ್ಲಭನು ಸನ್ಯಾಸಿಯಾಗಿ ಪ್ರಕಾಶಿಸುತ್ತಿದ್ದನು. ಸ್ವಪ್ರಕಾಶಮಾನತೆಯಿಂದೊಡಗೂಡಿದ ಪರಬ್ರಹ್ಮವು ಒಂದೇ ಲೋಕದಲ್ಲಿನ ಚರ ಮತ್ತು ಅಚರವೆನಿಸುವ ನಾನಾ ವಿಧ ವಸ್ತುಗಳ ರೂಪವನ್ನು ತಾಳಿ ಬೇರೆ ಬೇರೆಯಾಗಿ ಇರುವಂತೆ ಉಪಾಧಿ ಭೇದದಿಂದ ಕಾಣುವುದು. ಪ್ರಜ್ಞಾ ದೃಷ್ಟಿಯಿಂದ ನೋಡಿದರೆ ಬ್ರಹ್ಮವು ಎರಡೆಂಬುದು ಅಥವಾ ಬ್ರಹ್ಮಕ್ಕೆ ಬಹುತ್ವವೆಂಬುದು ಸಹ ನಿಜವಲ್ಲವು. ಬ್ರಹ್ಮವು ಏಕತ್ವ ಮಾತ್ರದಿಂದಲೇ ಒಡಗೂಡಿರುವುದು. ಏಕಮಾತ್ಮ ಎಂಬ ವಾಕ್ಯವೇ ಸಾರೋದ್ಧಾರವಾದುದೆಂದು ಸಾರುವಂತೆ ಯತಿವರ್ಯನಿಂದ ಧರಿಸಲ್ಪಟ್ಟಿದ್ದ ದಂಡವು ಪ್ರಕಾಶಿಸುತ್ತಲಿದ್ದಿತು.
ಲೋಕವನ್ನು ಆವರಿಸಿಕೊಂಡಿರುವ ಬಹುವಿಧ ದುರ್ಮತಗಳೆಂಬ ಕೃಷ್ಣ ಸರ್ಪಗಳ ದಂತ ವಿಷದಿಂದ ನೊಂದಿರುವ ಮನುಷ್ಯರಿಗೆ ಪಾನ ಮಾಡಿಸಿ ಉದ್ಧರಿಸಲಿಕ್ಕಾಗಿ ಸಹಜಾನಂದ ವಸ್ತುವನ್ನು ತೋರ್ಪಡಿಸುವ ರಮಣೀಯವಾದ ಅದ್ವೈತವೆಂಬ ಅಮೃತದಿಂದ ತುಂಬಲ್ಪಟ್ಟಿರುವ ದಿವ್ಯವಾದ ಕಮಂಡಲವು ಗಂಗಾಧರನಾದ ಪರಮೇಶ್ವರನ ಬಲಗೈಯಲ್ಲಿ ಶೋಭಿಸುತ್ತಲಿದ್ದಿತು. ಈ ವಿಧವಾಗಿ ರೂಪಾಂತರವನ್ನು ತಳೆದು ಕಾಮಾಂತಕನು ಶೋಭಿಸುತ್ತಿರಲು ಆಗ ಅಗ್ರಹಾರದ ಬ್ರಾಹ್ಮಣರೆಲ್ಲರೂ ಸಂತೋಷಭರಿತರಾಗಿ ನಡೆತಂದು ಅಪರ ಶಂಕರನಾದ ಯತಿವರನ ಪರಮಪಾವನವಾದ ಚರಣಯುಗ್ಮವನ್ನು ಪರಿಶುದ್ಧ ಮನಸ್ಕರಾಗಿ ಪ್ರೀತಿಯಿಂದ ಪೂಜಿಸಿ ಶಾಂತ ಸ್ವರೂಪನಾದ ಸನ್ಯಾಸಿಗೆ ಭಿಕ್ಷವನ್ನು ಕೊಟ್ಟು ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ಯತಿಯ ಅನುಗ್ರಹದಿಂದ ಪಡೆದು ಯತಿವರನ ಪಾದಗಳಿಗೆ ಪುನಃ ಪುನಃ ನಮಸ್ಕರಿಸುತ್ತಲಿದ್ದರು. ತರುವಾಯ ಬ್ರಾಹ್ಮಣರೆಲ್ಲರೂ ಶ್ರೀ ಶಂಕರ ಯತಿಯಿಂದ ಅನುಜ್ಞೆಯನ್ನು ಪಡೆದು ತಮ್ಮ ತಮ್ಮ ಮನೆಗಳನ್ನು ಕುರಿತು ಹೊರಟು ಹೋದರು. ಯತಿಶ್ರೇಷ್ಠನಾದ ಶ್ರೀ ಶಂಕರನು ಶ್ರೀ ಕೃಷ್ಣ ದೇವಾಲಯದಲ್ಲಿ ಇರುತ್ತಿರಲು ಕಮಲಾಪ್ತನಾದ ಸೂರ್ಯದೇವನು ಪಶ್ಚಿಮ ಸಮುದ್ರದಲ್ಲಿ ಇಳಿದನು. ಆಗ ಸಾಯಂ ಸಂಧ್ಯೋಚಿತ ಕಾರ್ಯಗಳು ವಿಧಿವತ್ತಾಗಿ ನೆರವೇರಿಸಿದ ಯತಿಯನ್ನು ಕುರಿತು ಸಾಕ್ಷಾತ್ ಶ್ರೀಕೃಷ್ಣನು ಪ್ರೀತಿಯುಕ್ತನಾಗಿ ಈ ಪ್ರಕಾರ ಹೇಳತೊಡಗಿದನು. ಎಲೈ ಯತಿಕುಲ ಶ್ರೇಷ್ಠನೇ, ಲಾಲಿಸು. ನೀನು ನಿನ್ನ ತಾಯಿಗೆ ಅತಿಶಯವಾದ ಸುಖವನ್ನು ಉಂಟು ಮಾಡುವುದಕ್ಕಾಗಿ ಪೂರ್ಣಾ ನದಿಯು ನಿನ್ನ ಮನೆಯ ಸಮೀಪದಲ್ಲಿ ಪ್ರವಹಿಸುವಂತೆ ಮಾಡಿದೆಯಷ್ಟೇ. ಆ ಪ್ರವಾಹವು ಈ ದೇವಾಲಯದ ಒತ್ತಿನಲ್ಲಿ ಬಂದು ನೀರಿನ ಅಲೆಗಳು ದೇವಾಲಯವನ್ನು ಕೊರೆದು ತೊಂದರೆಯನ್ನು ಉಂಟು ಮಾಡುತ್ತಿರುವವು. ಆದುದರಿಂದ ನೀನು ನನ್ನ ಮೂರ್ತಿಯನ್ನು ಅಲೆಗಳ ಬಾಧೆಯಿಲ್ಲದ ಬೇರೊಂದೆಡೆಯಲ್ಲಿ ಸಂಸ್ಥಾಪಿಸು. ಹೀಗೆಂದು ಮುರಾಸುರಾಂತಕನು ಹೇಳಿದುದನ್ನು ಪುರಾಸುರಾಂತಕನು ಕೇಳಿ ಅದರಂತೆ ಮಾಡುವೆನೆಂದು ಅಂಗೀಕರಿಸಿ ಆ ರಾತ್ರಿಯನ್ನು ಆ ಕೃಷ್ಣ ದೇವಾಲಯದಲ್ಲಿ ಕಳೆದನು. ರಾತ್ರಿಯು ಕಳೆಯುತ್ತಿರಲು ಚಂದ್ರಮೌಳಿಯ ಪಾದದರ್ಶನಕ್ಕಾಗಿ ಅಂತರಿಕ್ಷವನ್ನು ಅಡರಿನಿಂದನು ಎಂಬಂತೆ ಜಗಚ್ಚಕ್ಷುವಾದ ಸೂರ್ಯ ಭಗವಾನನು ಉದಯಾಚಲದಲ್ಲಿ ಪ್ರಕಾಶಿಸುತ್ತಲಿದ್ದನು. ತರುವಾಯ ಯತಿವರೇಣ್ಯನು ಪ್ರಾತರೋಚಿತವಾದ ಕಾರ್ಯಗಳನ್ನು ಆಚರಿಸಿ ಕಮಲನಾಭನಾದ ಶ್ರೀಹರಿಯ ಪರಮಮಂಗಳ ಮೂರ್ತಿಯನ್ನು ಪ್ರೀತಿಯಿಂದ ತನ್ನ ಕರತಳದಲ್ಲಿ ವಹಿಸಿ ಪೂರ್ಣಾ ನದಿಯ ಅಲೆಗಳು ಬಾರದಿರುವ ಬೇರೊಂದು ಯೋಗ್ಯವಾದ ಭೂಪ್ರದೇಶದಲ್ಲಿ ಭದ್ರವಾಗಿ ಸಂಸ್ಥಾಪಿಸಿ ವೇದೋಕ್ತ ಮಾರ್ಗದಿಂದ ಸಕಲ ಪರಿಕರಗಳಿಂದೊಡಗೂಡಿ ಪೂಜಿಸಿದನು. ಶ್ರೀ ಶಂಕರ ಯತೀಶ್ವರನು ನಿಗಮೋಕ್ತ ನಿಯಮಗಳಿಂದ ಮಧುಸೂದನನ ದಿವ್ಯ ವಿಗ್ರಹವನ್ನು ರಮಣೀಯವಾಗಿರುವಂತೆ ಸಂಸ್ಥಾಪನೆಯನ್ನು ಮಾಡಿದ ತರುವಾಯ ಪೂರ್ಣಾ ನದಿ ತೀರದಿಂದ ಪ್ರಯಾಣ ಮಾಡಿದನು.
ಶಾಂತನಾದ ಬಾಲಚಂದ್ರನಿಂದ ಶೋಭಿಸುವ ಶಿರಃಪ್ರಾಂತ್ಯವುಳ್ಳ ಪರಮೇಶ್ವರನು ತನಗೆ ಮೋಕ್ಷೈಕ ಹೇತುವಾದ ಸನ್ಯಾಸಾಶ್ರಮ ಧರ್ಮವನ್ನು ಉಪದೇಶಿಸುವ ಗುರುವರನು ಯಾರೆಂದು ಮನದಲ್ಲಿ ವಿಚಾರ ಮಾಡುತ್ತಾ ಬರುತ್ತಿದ್ದನು. ಜಗದ್ಗುರುವಾದ ತನಗೆ ಸನ್ಯಾಸ ಧರ್ಮವನ್ನು ಬೋಧಿಸುವ ಗುರುವು ಯಾರೆಂಬುದನ್ನು ಸರ್ವಜ್ಞನಾದ ಯತಿಯು ಚೆನ್ನಾಗಿ ಬಲ್ಲವನಾಗಿ ಹೊರಟು ಮಾರ್ಗದಲ್ಲಿನ ವೃಕ್ಷಗಳು, ಜಲಪ್ರವಾಹಗಳು, ಬಂಡೆಗಳು, ಕೊರಕಲುಗಳು, ಬೆಟ್ಟಗಳು, ಗುಹೆಗಳು ಮುಂತಾದವೇನನ್ನು ಲಕ್ಷಿಸದೆ ಸ್ವಂತವಾದ ಯೋಗಶಕ್ತಿಯ ದೆಸೆಯಿಂದ ಶೀಘ್ರವಾದ ಗಮನದಿಂದ ಸೋಮಸಂಭೂತಳಾದ ನರ್ಮದೆಯ ತೀರಕ್ಕೆ ಬಂದು ಸೇರಿದನು. ಸೋಮಶೇಖರನ ಸಮ್ಮುಖದಲ್ಲಿ ಸೋಮೋದ್ಭವೆಯಾದ ನರ್ಮದೆಯು ಸಮುದ್ರದೋಪಾದಿಯಲ್ಲಿ ಅಂತರಿಕ್ಷವನ್ನು ಮುಟ್ಟುವಂತೆ ಒದಗಿ ಬರುವ ಅಲೆಗಳಿಂದ ಮೊರೆಯುತ್ತಲೂ ಪಾತಾಳ ಲೋಕಗಳನ್ನು ತೋರಿಸುವ ಮಾರ್ಗಗಳಂತಿರುವ ಸುಳಿಗಳಿಂದೊಡಗೂಡಿ ಸುಳಿಯುತ್ತಲೂ ಅತ್ಯಂತ ಭಯಂಕರವಾಗಿಯೂ ಬಹು ಆಳವಾಗಿಯೂ ಇರುವ ಅನೇಕ ಮಡುಗಳಿಂದೊಡಗೂಡಿದವಳಾಗಿಯೂ ಅಪಾರವಾದ ಅಹಂಕಾರದಿಂದ ಮೆರೆಯುತ್ತಲಿದ್ದಳು. ನದಿಯಲ್ಲಿ ಅರಳಿದ ಸಿತಾಬ್ಜಗಳೆಂಬ ಶ್ವೇತಛತ್ರಿಯಿಂದಲೂ ಪರಿಶುಭ್ರವಾಗಿ ರಾಜಿಸುವ ರಾಜಹಂಸಗಳೆಂಬ ಚಾಮರಗಳಿಂದಲೂ ಮೃದು ರವದಿಂದೊಡಗೂಡಿದ ಗಿಣಿಗಳು ಮತ್ತು ಕೋಗಿಲೆಗಳೆಂಬ ಪಾಠಕ ಜನಸಮೂಹದಿಂದಲೂ ಮೀನುಗಳೇ ಮೊದಲಾದ ಜಲಚರಗಳೆಂಬ ಪರಿಜನ ಸಮುದಾಯದಿಂದಲೂ ಕಾಂತಿಯಿಂದ ರಾರಾಜಿಸುತ್ತಲಿರುವ ಸಣ್ಣ ಮರಳು ರಾಶಿಯೆಂಬ ರತ್ನ ರಾಶಿಯಿಂದಲೂ ಒಡಗೂಡಿ ಸಿದ್ಧಳಾಗಿ ಯತಿವರೇಣ್ಯನನ್ನು ಪ್ರೀತಿಯಿಂದ ಎದುರುಗೊಳ್ಳುತ್ತಿರುವಂತೆ ನರ್ಮದಾ ನದಿಯು ವಿರಾಜಿಸುತ್ತಲಿದ್ದಳು. ಈ ಪರಿಯಾಗಿ ವಿರಾಜಿಸುತ್ತಿರುವ ನರ್ಮದಾ ನದಿಯಲ್ಲಿ ನಾನಾ ವಿಧವಾದ ವೃಕ್ಷ ವಿಶೇಷವನ್ನು ನೋಡುತ್ತಾ ಶ್ರೀ ಶಂಕರ ಯತೀಶ್ವರನು ಸಂತೋಷಭರಿತನಾಗಿ ಬರುತ್ತಿರಲು ಮುಂದೊಂದು ಎಡೆಯಲ್ಲಿ ಸಂಸಾರ ಮೊದಲಾದ ಮಾಯಾಭ್ರಾಂತಿಯನ್ನು ತೊರೆದು ನಿರಂತರದಲ್ಲಿಯೂ ಶಾಂತತೆಯಿಂದೊಡಗೂಡಿ ತಪಸ್ಸನ್ನು ಆಚರಿಸುತ್ತಲಿರುವ ಮುನಿಷಿ ಮುನಿ ಸಮೂಹದಿಂದೊಡಗೂಡಿ ಒಂದು ತಪೋವನವು ಯತಿಗೆ ಎದಿರಾಗಿ ಶೋಭಿಸುತ್ತಲಿದ್ದಿತು. ಮನೋಹರವಾದ ಪಾರಿಜಾತ ವೃಕ್ಷಗಳಿಂದಲೂ ಹಿಪ್ಪೆಯ ಮರಗಳಿಂದಲೂ ಸಂಪಿಗೆಯ ತರುಗಳಿಂದಲೂ ಗೇರು ಮರಗಳಿಂದಲೂ ಅಡಿಕೆಯ ಮರಗಳಿಂದಲೂ ದಾಳಿಂಬೆಯ ಗಿಡಗಳಿಂದಲೂ ಬೂರುಗದ ತರುಗಳಿಂದಲೂ ಶ್ರೇಷ್ಠವಾದ ಬಿಲ್ವ ವೃಕ್ಷಗಳಿಂದಲೂ ಪಾದರಿಯ ಮರಗಳಿಂದಲೂ ನಿಂಬೆಯ ಗಿಡಗಳಿಂದಲೂ ಹಲಸಿನ ಮರಗಳಿಂದಲೂ ವಿಸ್ತಾರವಾಗಿ ಹರಡಿಕೊಂಡಿರುವ ಅಶ್ವತ್ಥ ಧ್ರುಮಗಳಿಂದಲೂ ಆಲದ ಮರಗಳಿಂದಲೂ ಒಡಗೂಡಿ ನಿರಂತರದಲ್ಲಿಯೂ ಕಾಮಾಂತಕನಾದ ಪರಮೇಶ್ವರನ ಮನಸ್ಸಿಗೆ ಅಪಾರ ಸಂತೋಷವನ್ನುಂಟು ಮಾಡುತ್ತಾ ಆ ಋಷ್ಯಾಶ್ರಮವು ಅತಿಶಯವಾಗಿ ಶೋಭಿಸುತ್ತಲಿದ್ದಿತು. ಶ್ರೇಷ್ಠವಾದ ದೇವತಾಳೆ, ಮನೋಹರವಾದ ಮೊಲ್ಲೆ, ರಮಣೀಯವಾದ ಮಲ್ಲಿಗೆ, ಸುಗಂಧಪೂರಿತವಾದ ಕೆಂಪು ಗೋರಂಟಿ, ಮೃದುವಾದ ಜಾಜಿ, ಶ್ಲಾಘ್ಯವಾದ ಮರುಗ, ಕಾಮಕಸ್ತೂರಿ, ದಿವ್ಯವಾದ ಕಣಿಗಲು, ಬಕಪುಷ್ಪ, ಬಿಂದುಗೆಯ ಹೂವು, ಸೇವಂತಿಗೆ ಮೊದಲಾದ ನಾನಾ ವಿಧವಾದ ಪುಷ್ಪಗಳ ಸುವಾಸನೆಯು ಆ ತಪೋವನದಲ್ಲಿ ಎಲ್ಲ ಕಾಲಗಳಲ್ಲಿಯೂ ಘಮಘಮಿಸುತ್ತಿರುವುದು. ಗುಬ್ಬಳಿಸುವ ಪಾರಿವಾಳ ಪಕ್ಷಿಯು, ಗೀಜುಗನ ಹಕ್ಕಿಯು, ಕಂಕ ಪಕ್ಷಿಯು, ಶಕುನದ ಹಕ್ಕಿಯು, ಶಿರಸ್ಸಿನಲ್ಲಿ ಲಿಂಗದಂತೆ ಚಿಹ್ನೆಯುಳ್ಳ ಕಳಿಂಗ ಪಕ್ಷಿಯು, ಕಾಡು ಕೊಕ್ಕರೆಯು, ಪಂಚಮ ಸ್ವರದಿಂದ ಇಂಪಾಗಿ ಕೂಗುವ ಕೋಗಿಲೆಯು, ಗುಬ್ಬಚ್ಚಿಗಳು, ಜಲಪಕ್ಷಿಯು, ಗಿಣಿಗಳು, ಚಕ್ರವಾಕ ಪಕ್ಷಿಯು, ಕುಣಿಯುತ್ತಲಿರುವ ನವಿಲುಗಳು, ಹಂಸ ಪಕ್ಷಿಗಳು ಸಹ ಶ್ರೀ ಶಂಕರ ಯತೀಶ್ವರನಿಗೆ ಸ್ವಾಗತವನ್ನು ಹೇಳಿ ಕರೆಯುತ್ತಲಿರುವಂತೆ ಮೃದುವಾದ ಧ್ವನಿಗಳನ್ನು ಬೀರುತ್ತಿರುವವು. ಮಾರುತನು ತನ್ನ ಜನ್ಮಸ್ಥಳವಾದ ಮಲಯ ಪರ್ವತದಿಂದಿಳಿದು ಬಂದು ಈ ನರ್ಮದಾ ನದಿಯ ಜಲದಲ್ಲಿ ಸ್ನಾನ ಮಾಡಿ ಅರಳಿದ ಕಮಲ ಪುಷ್ಪಗಳ ಧೂಳಿಯನ್ನು ಹೊತ್ತು ಬರುತ್ತಾ ನಾನಾ ವಿಧವಾದ ವೃಕ್ಷಗಳನ್ನು ಹಾಯ್ದು ನಾನಾ ವಿಧ ಪಕ್ಷಿಗಳ ಕೂಗುವಿಕೆಯ ಧ್ವನಿಯ ಭಾರವನ್ನು ತಲೆಯ ಮೇಲೆ ಹೊತ್ತು ತಿರುಗಿ ತಿರುಗಿ ಆಯಾಸದಿಂದ ಬಳಲಿ ಬಳಲಿ ಬರುತ್ತಲಿರುವನೋ ಎಂಬಂತೆ ಆ ವನದ ಎಲ್ಲ ಪ್ರದೇಶಗಳಲ್ಲಿಯೂ ಮೃದುವಾದ ತಂಗಾಳಿಯು ಬೀಸುತ್ತಲಿದ್ದಿತು. ರಮ್ಯವಾದ ಆ ತಪೋವನದ ಎಲ್ಲ ಪ್ರದೇಶಗಳಲ್ಲಿಯೂ ಅಷ್ಟಾಂಗ ಯೋಗಗಳನ್ನು ಅಭ್ಯಾಸದಿಂದ ಅರಿತಿರುವ ನಾನಾ ವಿಧವಾದ ಯಾಗಗಳನ್ನು ನಿಷ್ಕಾಮ ಮನಸ್ಕರಾಗಿ ಆಚರಿಸುವ ಸರ್ಪಾಭರಣನಾದ ಪರಮೇಶ್ವರನ ಚರಣಾರವಿಂದಗಳನ್ನು ಭಕ್ತಿಭಾವದಿಂದ ಪೂಜಿಸುವ ಮತ್ತು ಗರುಡ ವಾಹನನು ಮಾಧವ ವಲ್ಲಭನೂ ಆದ ಶ್ರೀಮನ್ನಾರಾಯಣನನ್ನು ನಿಗಮಾಗಮ ಮಂತ್ರಗಳಿಂದ ಸ್ತೋತ್ರ ಮಾಡುತ್ತಲಿರುವ ವೈರಾಗ್ಯಪರರಾದ ಮುನಿಗಳು ಸಂಚರಿಸುತ್ತಲಿರುವರು. ಈ ವಿಧವಾಗಿ ಪರಿಶೋಭಿಸುತ್ತಲಿರುವ ತಪೋವನದಲ್ಲಿ ತಪಸ್ವಿ ಶ್ರೇಷ್ಠನಾದ ಶುಕ ಮುನೀಂದ್ರ ಶಿಷ್ಯನಾದ ಮಹಾನುಭಾವನಾದ ಗೌಡಪಾದ ಮುನಿಯ ಮುಖ್ಯ ಶಿಷ್ಯನೆನಿಸಿ ತಾಪತ್ರಯ ವಿದೂರನಾಗಿ ಯತಿಧರ್ಮ ಪ್ರಕಾಶಕನಾದ ಪರಿಶುದ್ಧವಾದ ಅದ್ವೈತ ಮಾರ್ಗ ಪ್ರವರ್ತಕಾಗ್ರಗಣ್ಯನಾದ ಮಹಾಮುನಿ ಗೋವಿಂದಪಾದಾಚಾರ್ಯನ ಆಶ್ರಮವು ಪಿನಾಕಪಾಣಿಯಾದ ಪರಶಿವನನ್ನು ಹೋಲುವ ದಂಡಧಾರಿಯಾದ ಯತಿವರ ಶ್ರೀ ಶಂಕರನ ಕಂಗಳಿಗೆ ಶೋಭಾಯಮಾನವಾಗಿ ಕಾಣುತ್ತಲಿದ್ದಿತು. ಈ ವಿಧವಾದ ದಿವ್ಯಾಶ್ರಮವನ್ನು ಕಂಡು ಮದನಾಂತಕನು ಮನಸ್ಸಿನಲ್ಲಿ ಸಂತೋಷವನ್ನು ತಳೆದು ತರುವಾಯ ಸಂಭ್ರಮದಿಂದ ವಿಶ್ರಾಂತಿಯನ್ನು ಹೊಂದಿದವನ ಹೊಂದುವವನಾಗಿ ವನದಲ್ಲಿ ಕುಳಿತಿದ್ದನು. ಹೀಗೆ ಪರಶಿವ ಸ್ವರೂಪನಾದ ಯತೀಂದ್ರನು ದಯಗೈದಿರುವುದನ್ನು ತಿಳಿದು ತದ್ದರ್ಶನಾಪೇಕ್ಷೆಯಾದ ಸೂರ್ಯನು ಅಸ್ತ ಪರ್ವತ ಶಿಖರದಲ್ಲಿ ನಿಂತು ನೋಡುತ್ತಾ ನೋಡುತ್ತಾ ಹಿಂದಕ್ಕೆ ಸರಿದು ಪಶ್ಚಿಮ ಸಮುದ್ರದಲ್ಲಿ ಬಿದ್ದನೋ ಎಂಬಂತೆ ಅಸ್ತಂಗತನಾದನು. ಸೂರ್ಯನ ಬರುವಿಕೆಯನ್ನು ನೋಡುತ್ತಾ ವಿಶೇಷವಾದ ಸಂಭ್ರಮವನ್ನು ತಾಳಿದ ಪಶ್ಚಿಮ ದಿಗ್ದೇವತೆಯ ಅನುರಾಗ ಅನುರಾಗ ರಸವು ವಿಸ್ತರಿಸಲ್ಪಟ್ಟಿತೋ ಎಂಬಂತೆ ಪಶ್ಚಿಮ ಸಂಧ್ಯಾರಾಗವು ವಿರಾಜಿಸುತ್ತಿರಲು ಮಾರ್ತಾಂಡನು ಅಸ್ತಂಗತನಾಗಲು ಆಗ ಯತಿರೂಪಧಾರಿಯಾದ ಪರಶಿವನ ಶಿರಸ್ಸಿನಲ್ಲಿರುವ ತಮ್ಮ ಪ್ರಾಣವಲ್ಲಭನಾದ ಚಂದ್ರಮನ ಸ್ಥಿತಿಯನ್ನು ನೋಡಲು ಬಂದವೆಂಬಂತೆ ಆಕಾಶದಲ್ಲಿ ನಕ್ಷತ್ರಗಳು ತಲೆದೋರಿದವು. ಆ ಕಾಲದಲ್ಲಿ ಚಂದ್ರಮನು ತಾನು ಲಕ್ಷ್ಮೀ ಮಂದಿರಗಳೆಂಬ ತಾವರೆಗಳನ್ನು ಬಾಧೆಗೊಳಿಸಿಯೂ ಗುರುಪತ್ನಿಯರನ್ನು ಕೂಡಿಯೂ ಪಡೆದಿರುವ ಮಹಾಪಾಪದಿಂದ ತನಗೆ ಕ್ಷಯರೋಗವು ಪ್ರಾಪ್ತಿಯಾಗಿರಲು ಪರಮ ಪಾವನನಾದ ಶ್ರೀ ಶಂಕರನ ಪಾದ ಕಮಲಗಳ ದರ್ಶನಾಮೃತವೆಂಬ ಔಷಧದಿಂದ ಆ ರೋಗವನ್ನು ಪರಿಹರಿಸಿಕೊಳ್ಳುವೆನೆಂದು ಬಂದನೋ ಎಂಬಂತೆ ಚಂದ್ರೋದಯವಾಯಿತು. ಈ ಪ್ರಕಾರವಾಗಿ ಮೃಗಾಂಕನು ಅಂತರಿಕ್ಷದಲ್ಲಿ ವಿರಾಜಿಸುತ್ತಿರಲು ಕೊಳಗಳಲ್ಲಿ ಕುಮುದಗಳು ಅರಳಿ ತಮ್ಮ ಪರಾಗವನ್ನು ಪಶ್ಚರಣಗಳಿಗೆ ತೆತ್ತಿದ್ದವು. ಇದನ್ನು ನೋಡಿದರೆ ಜಗತ್ತಿನಲ್ಲಿ ಕುಮುದಿನಿಯರಾದ ಸ್ತ್ರೀಯರಿಗೆ ಒಬ್ಬ ಪುರುಷನನ್ನು ನೋಡಿ ನಗುವುದು, ಬೇರೊಬ್ಬರಲ್ಲಿ ಸ್ನೇಹಭಾವವನ್ನು ತೋರಿಸುವುದು ಸ್ವಭಾವ ಗುಣವೆಂಬುದು ವ್ಯಕ್ತವಾಗುತ್ತಲಿದ್ದಿತು. ಹೀಗೆ ವಿರಾಜಿಸುವ ರಾತ್ರಿಯಲ್ಲಿ ಚಂದ್ರಮೌಳಿಯಾದ ಶ್ರೀ ಶಂಕರನು ಮನಸ್ಸಿನಲ್ಲಿ ಸಂತೋಷವನ್ನು ತಳೆದು ಶ್ರೀ ಗೋವಿಂದ ಪಾದಾಚಾರ್ಯರು ಭಕ್ತಿಯಿಂದ ತಮ್ಮ ಹೃತ್ಕಮಲದಲ್ಲಿ ಪರಬ್ರಹ್ಮನನ್ನು ಧ್ಯಾನಿಸುತ್ತಾ ಕುಳಿತಿರುವ ಗುಹೆಯ ಸಮೀಪಕ್ಕೆ ಕಾಲುದಾರಿಯಲ್ಲಿ ನಡೆದು ಬಂದನು. ಶ್ರೀ ಶಂಕರನು ಬಂದು ಗುಹೆಯ ದ್ವಾರ ದೇಶದಲ್ಲಿ ನಿಂತು ಗುಹೆಗೆ ಪ್ರದಕ್ಷಿಣೆಯನ್ನು ಮಾಡಿ ಗುಹೆಯ ಬಾಗಿಲಿಗೆ ಎದಿರಾಗಿ ಉರಸ ಶಿರಸಾ ದೃಷ್ಟ್ಯಾ ಮನಸಾ ಶ್ರದ್ಧಯಾ ಪಿವ ಪದ್ಭ್ಯಾಂಕರಾಭ್ಯಾಂ ಕರ್ಣಾಭ್ಯಾಂ ಪರಂ ಪ್ರಣಾಮೋಷ್ಟಾಂಗಮುಚ್ಯತೆ, ಅಂದರೆ ಸಾಷ್ಟಾಂಗದಿಂದ ಅಭಿವಂದಿಸಿ, ಎಲೈ ಲೋಕವನ್ನು ಮೋಹಗೊಳಿಸುವ ಶೋಕವೇ ಶೋಕವೇ ಮೊದಲಾದ ಬಂಧನಕ್ಕೆ ಸಿಲುಕದೆ ನಿರ್ಲೇಪನಾಗಿರುವ ಮಹಾನುಭಾವನೆ, ನೀನು ಈ ನನ್ನ ಈ ನನ್ನ ನಮಸ್ಕಾರದಿಂದ ಸಂತುಷ್ಟನಾಗಬೇಕು ಎಂದು ಪ್ರಾರ್ಥಿಸಿದನು. ಗರುಡಧ್ವಜನಾದ ಶ್ರೀಮನ್ನಾರಾಯಣನಿಗೆ ಪ್ರೀತಿಯಿಂದ ಮೃದುಕರವಾದ ಹಾಸಿಗೆಯಾಗಿಯೂ ಲೋಕಪೂಜ್ಯನಾದ ಪರಮೇಶ್ವರನಿಗೆ ಕಾಲು ಕಡಗವೆಂಬ ಆಭರಣ ಸ್ವರೂಪನಾಗಿಯೂ ವಿರಾಜಿಸುವ ಶ್ರೀಮದನಂತ ಸ್ವರೂಪನೇ, ಫಣಾಗ್ರದಲ್ಲಿ ಈ ಬ್ರಹ್ಮಾಂಡ ಘಟವನ್ನು ಲೀಲಾಮಾತ್ರದಿಂದ ಧರಿಸಿಕೊಂಡಿರುವ ಆದಿಶೇಷ ಸ್ವರೂಪನೇ, ನೀನು ನನಗೆ ಪ್ರಸನ್ನನಾಗು ಎನ್ನುತ್ತಾ ಶ್ರೀ ಶಂಕರನು ನಮಸ್ಕರಿಸುತ್ತಲಿದ್ದನು. ಸಾವಿರ ಮುಖಗಳಿಂದ ವಿಭ್ರಾಜಿಸುವ ಪ್ರಕಾಶಮಾನತೆಯಿಂದೊಡಗೂಡಿದ ನಿನ್ನ ದಿವ್ಯ ಸ್ವರೂಪವು ಶಿಷ್ಯರಿಗೆ ಬಹುಭಯವನ್ನು ಉಂಟು ಮಾಡುವುದೆಂದು ನೀನು ದಯಾಪರನಾಗಿ ಕಾಂತಿಯುಕ್ತವಾದ ಒಂದು ಮುಖವನ್ನು ಮಾತ್ರವೇ ರಮಣೀಯವಾಗಿ ಧರಿಸಿ ಶಿಷ್ಯ ಸಮೂಹಕ್ಕೆ ಯೋಗಶಾಸ್ತ್ರವನ್ನು ಉಪದೇಶಿಸಿದ ಮಹಾತ್ಮನಾದ ಪತಂಜಲಿಯು ನೀನೇ ಅಲ್ಲವೇ? ನೀನು ಸಕಲ ಸದ್ಗುಣ ಭರಿತವಾದ ವೇದ ವೇದವ್ಯಾಸ ಮುನಿಯ ಪುತ್ರನಾದ ಶುಕಯೋಗೀಂದ್ರನಿಗೆ ಮುಖ್ಯ ಶಿಷ್ಯನೆಂದೆನಿಸುವ ದ್ವಿಜ ಕುಲೋತ್ತಮನಾದ ಗೌಡಪಾದ ಮಹಾಮುನಿಗೆ ಶಿಷ್ಯನಾಗಿರುವೆ. ಎಲೈ ಗುರುವರನೇ, ಲಾಲಿಸು. ನಾನು ನಿನ್ನಿಂದ ಉಪದೇಶವನ್ನು ಪಡೆದು ನಿರಂಜನ ಬ್ರಹ್ಮವಸ್ತುವನ್ನು ಅರಿಯಲು ಬಂದಿರುವೆನು. ಹೀಗೆಂದು ಶ್ರೀ ಶಂಕರನು ದಿವ್ಯವಾಗಿ ಸ್ತುತಿಸುತ್ತಿರಲು ಸಾಕ್ಷಾತ್ ಲೋಕಪೂಜ್ಯನಾದ ಪರಮೇಶ್ವರನು ಜಗದ್ರಕ್ಷಣಾರ್ಥವಾಗಿ ಈ ಪರಿಯಾಗಿ ಬಂದಿರುವನೆಂಬುದನ್ನು ಗೋವಿಂದ ಪಾದಾಚಾರ್ಯನು ಮನಸ್ಸಿನಲ್ಲಿ ತಿಳಿದು ಬಾಲ ಕಲಾಧರ ಮೌಳಿಯಾದ ಲೋಕಗುರುವಿಗೆ ತಾನು ಗುರುವಾಗುವುದು ಬಹು ಚೆನ್ನಾಯಿತು ಎಂದು ವಿಶೇಷ ಸಂಭ್ರಮದಿಂದ ಗುಹೆಯೊಳಗೆ ಇದ್ದು, ನೀನು ಯಾರು ಎಂದು ಕೇಳಿದನು. ಆಗ ಶ್ರೀ ಶಂಕರನು ಗುರುವನ್ನು ಕುರಿತು, ಎಲೈ ಮಹಾತ್ಮನೇ, ನಾನು ಶಬ್ದ ಸ್ಪರ್ಶ ರೂಪ ರಸಗಂಧಗಳಿಂದೊಡಗೂಡಿದ ಧಾರಣಾಶಕ್ತಿಯಿಂದ ಧಾರಣಾಶಕ್ತಿಯಿಂದ ಯುಕ್ತವಾದ ಪೃಥ್ವಿ ತತ್ವವಲ್ಲವು. ಶಬ್ದ ಸ್ಪರ್ಶ ರೂಪ ರಸಗಂಧಗಳಿಂದ ರೂಪರಸಗಳಿಂದೊಡಗೂಡಿದ ಪಿಂಡೀಕರಣ ಶಕ್ತಿಯುಕ್ತವಾದ ಜಲತತ್ವವಲ್ಲವು. ಶಬ್ದ ಸ್ಪರ್ಶ ರೂಪಗಳಿಂದೊಡಗೂಡಿದ ವಾಕ್ ಪಾಕಕರಣ ಶಕ್ತಿಯುಕ್ತವಾದ ತೇಜಸ್ ತತ್ವವಲ್ಲವು. ಶಬ್ದ ಸ್ಪರ್ಶಗಳಿಂದೊಡಗೂಡಿದ ವ್ಯೂಹಕರಣ ಶಕ್ತಿಯುಕ್ತವಾದ ವಾಯುತತ್ವವಲ್ಲವು. ಶಬ್ದ ಮಾತ್ರದಿಂದೊಡಗೂಡಿದ ಶಬ್ದಕರಣ ಶಕ್ತಿಯುಕ್ತವಾದ ಆಕಾಶ ತತ್ವವಲ್ಲವು. ಈ ಪಂಚಭೂತಗಳ ಮೇಲ್ಕಂಡ ಗುಣಗಳು ಅಲ್ಲವು. ಪಂಚಭೂತಗಳ ಪ್ರತ್ಯೇಕ ಪ್ರತ್ಯೇಕವಾದ ಭಿನ್ನಾಂಶಗಳ ಸಂಯೋಜನದಿಂದೊಡಗೂಡಿದ ಇಂದ್ರಿಯ ಸಮೂಹವು ನಾನಲ್ಲವು. ಅಥವಾ ತದಿಂದ್ರಿಯವ ತದಿಂದ್ರಿಯವ ವ್ಯಾಪಾರಗಳೆಂಬ ಶಬ್ದ ಸ್ಪರ್ಶ ರೂಪ ರಸ ಗಂಧಗಳೆಂಬ ವಿಷಯವು ನಾನಲ್ಲವು. ನಾನು ಶುದ್ಧನಾಗಿಯೂ ಪರಿಪೂರ್ಣನಾಗಿಯೂ ಅಭಿನ್ನನಾಗಿಯೂ ವಿರಾಜಿಸುವ ಸಾಕ್ಷಾತ್ ಪರಮಶಿವನೆಂದು ಉತ್ತರವನ್ನು ಕೊಟ್ಟನು. ಈ ಪ್ರಕಾರವಾಗಿ ಹೇಳಿದ ಪರಮಶ್ರೇಷ್ಠವಾದ ವೇದಾಂತ ತತ್ವ ರಹಸ್ಯ ಪರಮ ಪರಮಾದ್ವೈತ ಅರ್ಥವನ್ನು ಒಳಗೊಂಡಿರುವ ಈ ವಾಕ್ಯಗಳನ್ನು ಲಾಲಿಸಿ ಸಂತೋಷ ಭರಿತನಾಗಿ ಶ್ರೀ ಗೋವಿಂದ ಪಾದಾಚಾರ್ಯನು ಶಂಕರನನ್ನು ಕುರಿತು, ಈ ಲೋಕಕ್ಕೆ ಸಕಲ ಇಷ್ಟಾರ್ಥವನ್ನು ಅನುಗ್ರಹಿಸುವ ಮನ್ಮಥಾಂತಕನಾದ ಪರಶಿವನೇ ನೀನೆಂಬುದನ್ನು ನಾನು ಪೂಜ್ಯವಾದ ಏಕಾಗ್ರ ದೃಷ್ಟಿಯಿಂದ ಮನಸ್ಸಿನಲ್ಲಿ ತಿಳಿದಿರುವೆನು ಎಂದನು. ಹೀಗೆನ್ನುತ್ತಾ ಆ ಗುಹೆಯ ಬಾಗಿಲಿನಲ್ಲಿ ಬಂದು ವಿನಯದಿಂದ ದರ್ಶನವನ್ನು ಕೊಡುತ್ತಲಿರುವ ಗುರುವರನನ್ನು ಕಾಮಾಂತಕನಾದ ಶ್ರೀ ಶಂಕರನು ನೋಡಿ ಲೋಕಕ್ಕೆ ಆಚಾರ ಧರ್ಮವನ್ನು ಅನುನಯದಿಂದ ಉಪದೇಶಿಸುವಂತೆ ನಮಸ್ಕರಿಸಲು, ಇದನ್ನು ಕಂಡು ಸಕಲ ದೇವತೆಗಳು ಜಯಧ್ವಾನದಿಂದ ಹೂವಿನ ಮಳೆಯನ್ನು ಕರೆದರು. ಶ್ರೀ ಶಂಕರನು ಸಾಕ್ಷಾತ್ ಪರಬ್ರಹ್ಮ ಸ್ವರೂಪನಾದ ಪರಶಿವನೆಂಬುದನ್ನು ಗೋವಿಂದ ಪಾದಾಚಾರ್ಯನು ಅರಿತವನಾದಾಗ್ಯೂ ಸಾಂಪ್ರದಾಯಿಕವಾದ ಗುರು ಶಿಷ್ಯ ನ್ಯಾಯವು ವಿರೋಧವಾಗಬಾರದೆಂಬುವ ಆಲೋಚನೆಯನ್ನು ಹೊಂದಿದವನಾಗಿ ಭೂತನಾಥನಾದ ಶಂಕರನು ತನಗೆ ಅತಿಶಯ ಭಕ್ತಿಯಿಂದ ವಿರಚಿಸುವ ಪ್ರೇಮಯುಕ್ತವಾದ ಶುಶ್ರೂಷೆಯನ್ನು ಪರಿಗ್ರಹಿಸಿ ಸಂತುಷ್ಟಿಯನ್ನು ತಾಳುವನು. ಆ ದಯಾ ಸಮುದ್ರನಾದ ಗೋವಿಂದ ಪಾದಾಚಾರ್ಯನು ಪಾಪ ಪರಿಹಾರಕನಾದ ಶ್ರೀ ಶಂಕರನು ಮಾಡುವ ಸೇವೆಯನ್ನು ಅಂಗೀಕರಿಸಿ ವೇದ ನಾಲ್ಕರ ಪರಮಸಿದ್ಧಾಂತ ಸಾರಸಂಗತಿ ಎಂಬ ತತ್ವಮಸಿ ಮೊದಲಾದ ಪರಮಾರ್ಥ ಸಿದ್ಧಾಂತಗಳನ್ನು ದೇವಕುಲ ವಂದಿತ ಪಾದಪೀಠನಿಗೆ ಸದಯನಾಗಿ ಉಪದೇಶಿಸಿದನು. ಪೂಜ್ಯನಾದ ವೇದವ್ಯಾಸ ಮುನಿಯು ಲೋಕಾನುಗ್ರಹಾರ್ಥವಾಗಿ ಬೋಧಿಸಿರುವ ಬ್ರಹ್ಮಸೂತ್ರದ ರಹಸ್ಯಾರ್ಥ ವಿಸ್ತಾರವೆಂಬ ಅದ್ವೈತ ವೇದಾಂತ ಸಿದ್ಧಾಂತ ತತ್ವವನ್ನು ರಮಣೀಯವಾದ ಯತಿರೂಪಿನ ಶ್ರೀ ಶಂಕರನು ತನ್ನ ಅತುಲವಾದ ಬುದ್ಧಿಶಕ್ತಿಯಿಂದ ಅರಿತು ಗುರುವರ ಗೋವಿಂದ ಪಾದಾಚಾರ್ಯನ ಪಾದಪೂಜಾಸಕ್ತನಾಗಿದ್ದನು. ಪರಮಶ್ರೇಷ್ಠನಾದ ಪರಾಶರ ಪುತ್ರನಾದ ವೇದವ್ಯಾಸ ಮುನಿವರಿಯನ ಶಿಷ್ಯನು ಶ್ರೇಷ್ಠನಾದ ಶುಕಯೋಗೀಂದ್ರನು ಆತನಿಗೆ ಲೋಕಪೂಜ್ಯನಾದ ಗೌಡಪಾದ ಮುನಿಯ ಪ್ರೀತಿಪಾತ್ರ ಶಿಷ್ಯನು. ಈತನಿಗೆ ಜಗತ್ ಪ್ರಖ್ಯಾತನಾದ ಗೋವಿಂದ ಪಾದಾಚಾರ್ಯನು ಶಿಷ್ಯನು. ಈ ಮಹಾತ್ಮನಿಗೆ ಶ್ರೀ ಶಂಕರನು ಶಿಷ್ಯನು. ಇದು ಯತಿಶ್ರೇಷ್ಠನಾದ ಶ್ರೀಕಂಠನ ಶ್ರೀ ಶ್ರೀಕಂಠನ ಗುರು ಪರಂಪರೆಯು. ಇದರೊಂದಿಗೆ ಹನ್ನೆರಡನೆಯ ಸಂಧಿ ಮಂಗಳವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.